ஆ எமினம் மாதிரி பாடுறாரா?
ನಾನು ಯಂಗ್ಸ್ಟರ್ ಆಗಿರೋದಕ್ಕೆ ನಿಮ್ಮ ಜೊತೆಯಲ್ಲೇ ಪಾಠ ಮಾಡೋದು, ಅದಕ್ಕೆ ಕಾರಣ. ನಿಮ್ಮನ್ನು ನೋಡಿದ್ರೆ ವಯಸ್ಸು ಬರುತ್ತೆ ನನಗೆ.
I sound ಹೆಂಗೆ போயிட்டு.
Olithu ಮಾಡು ಮನುಸ, ನೀನಿರೋದು ಮೂರು ದಿವಸ. Olithu ಮಾಡು ಮನುಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಣುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. Olithu ಮಾಡು ಮನುಸ, ನೀ ಇರೋದು ಮೂರು ದಿವಸ. Olithu ಮಾಡು ಮನುಸ, ನೀ ಇರೋದು ಮೂರು ದಿವಸ.
ப்ரோ, அப்படியே ஒரு டான்ஸ் ஆட சொல்லுங்க.
ಮೂರು ದಿನದ ಸಂತೆ ನಗ ನಗತ ಮಾಡಬೇಕು. ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗ ನಗತ ಮಾಡಬೇಕು. ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಸತ್ತ ಮ್ಯಾಲು ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಸತ್ತ ಮ್ಯಾಲು ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ Olithu ಮಾಡು ಮನುಸ, ನೀ ಇರೋದು ಮೂರು ದಿವಸ. Olithu ಮಾಡು ಮನುಸ, ನೀ ಇರೋದು ಮೂರು ದಿವಸ.
ப்ரோ, எல்லாம் கிளாப் தட்டுங்க ப்ரோ. கிளாப்லாம் தட்டுங்க.
ಸ್ವರ್ಗ ನರಕ ಎಲ್ಲ ಬೇರಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಬೇರಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡು ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಏ Olithu ಮಾಡು ಮನುಸ, ನೀ ಇರುದು ಮೂರು ದಿವಸ. Olithu ಮಾಡು ಮನುಸ, ನೀ ಇರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. Olithu ಮಾಡು ಮನುಸ, ನೀನಿರುದು ಮೂರು ದಿವಸ. Olithu ಮಾಡು ಮನುಸ, ನೀ ಇರುದು ಮೂರು ದಿವಸ. ಹೇ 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 ಹೇ. ನಾನು ಇಷ್ಟು ಅರವತ್ತೊಂಬತ್ತನೇ ವಯಸ್ಸಲ್ಲಿ ಇಷ್ಟು ಜೋರಾಗಿ ಆಡೋದಕ್ಕೆ ಕಾರಣ ಏನು ಅಂದ್ರೆ, ಸ್ಮೋಕಿಂಗ್ ಇಲ್ಲ. ಸ್ಮೋಕ್ ಮಾಡುವಂಥವ್ರಿಗೆ ಲಂಗ್ಸ್ ಕೆಪಾಸಿಟಿ ಇರಲ್ಲ, ಕರೋನಾ ನಿಮೋನಿಯಾ ಬೇಗ ಬರುತ್ತೆ. ಅದಕ್ಕೋಸ್ಕರ ಸ್ಮೋಕರ್ಸ್ ಇದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.